ಸತೀಶ್ ಕ್ಯಾಡಬಾಮ್ಸ್ ಅಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್. ಇವತ್ತು ವುಲ್ಫ್ ಡಾಗ್ ಅಂತ ಇವತ್ತು ಏನ್ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ, ಇದು ಶ್ರೀಮಂತ ನಾಯಿ ಅಲ್ಲ, ವರ್ಲ್ಡ್ ಅಲ್ಲಿ ರೇರೆಸ್ಟ್ ಡಾಗ್. ಅಂದ್ರೆ ವರ್ಲ್ಡ್ ಅಲ್ಲಿ ಯು ಎಸ್ ಅಲ್ಲಿ ಒಂದು ಲೇಡಿ ವುಲ್ಫ್ಗೆ ಡಾಗ್ ನ ಕ್ರಾಸ್ ಮಾಡಿಸಿ ಫೈವ್ ಜನರೇಷನ್ ಚೇಂಜ್ ಆಗಿ ಅದನ್ನ ಫೆರೋಷಿಯಸ್ ಎಲ್ಲ ವುಲ್ಫ್ ಅಷ್ಟು ಇರುತ್ತೆ, ಆದ್ರೆ ನೋಡೋದಕ್ಕೆ ಆ, ನಾಯಿ ತರನೂ ಇರುತ್ತೆ, ಸ್ವಲ್ಪ ವುಲ್ಫ್ ತರ ಇರುತ್ತೆ. ಆತರ ಮಿಕ್ಸ್ ಬ್ರೀಡ್ ಮಾಡಿ ಇದನ್ನ ತಯಾರಿಸಿರೋದು. ಆ ಲೇಡಿ ಬಂದು ವರ್ಲ್ಡ್ ಅಲ್ಲಿ ಇವತ್ತವರೆಗೂ ಹೊರಗಡೆಗೆ ಮಾರಿಲ್ಲ, ಅವ್ರ ಮನೇಲಿ ಮಾತ್ರ ಇಟ್ಕೊಂಡಿರೋದು. ನಾನು ಅದನ್ನ ಆ, ಹ- ಹಠಕ್ಕೆ ಅಂದ್ರೆ ಫಸ್ಟ್ ಮೊದಲಿಗ ಅವ್ರ ಮನೆಯಿಂದ ಆಚೆಯಿಂದ ತರಬೇಕು ಅಂತ ಫಸ್ಟ್ ಡಾಗ್ ತಂದಿರೋದು. ಇದು ಇನ್ನು ಏಟ್ ಮಂತ್ಸ್ ಮರಿ. ಇದು ಇದು ಮರಿನೇ ಇವಾಗ ಎಂಬತ್ ಕೆಜಿ ಇದೆ, ಇದೊಂದು ನೂರ ಇಪ್ಪತ್ತು ಕೆಜಿ ವರೆಗೂ ದೊಡ್ಡದಾಗತ್ತೆ.
ಸಾರಿ,
ಇವತ್ತು ಏನ್ ನೋಡ್ತಾ ಇದ್ರೆ ಇದ್ರ ಮೂರರಷ್ಟು ವೆಯ್ಟ್, ಅಂದ್ರೆ ಇನ್ನ ದಪ್ಪ ಆಗತ್ತೆ. ಹೈಟು ಇನ್ನೊಂದು ಅರ್ಧ ಅಡಿ ಹೈಟು, ಒಂದಡಿ ಲೆಂತ್ ಆಗತ್ತೆ. ಆಮೇಲೆ ಇದು ಮೋಸ್ಟ್ ಫೆರೋಷಿಯಸ್, ಅಂದ್ರೆ ಆ, ಮನೆಯವ್ರಿಗೆ ಬಿಟ್ಟು ಯಾರನ್ನೂ ಹತ್ರಕ್ಕೆ ಸೇರ್ಸೋದಿಲ್ಲ, ತುಂಬಾ ಡೇಂಜರು.
ನಾವ್ಯಾರು ಬರಲ್ಲ.
ಅಲ್ಲ, ಆ, ಯಾ- ನಾನೇ ಎಲ್ಲಾನು ದೂರ ಇರಿ ದೂರ ಇರಿ ಅಂತ ಇದೀನಿ, ಯಾಕೆ ರಿಸ್ಕ್ ಯಾಕೆ ಅನ್ಬಿಟ್ಟು ಆತರ.
ಅದೇ ಅದೇ, ಯಾ ಯಾ ಹೌದು.
ಆ, ಇದು ಇದಕ್ಕಿಂತ ಮುಂಚೆ ನೀವು ಪಾಂಡಾ ಡಾಗು, ಆಮೇಲೆ ಇನ್ನು ಟ್ವೆಂಟಿ ಸಿ ಆರ್ ಡಾಗ್ ಅಂತ ವರ್ಲ್ಡ್ಸ್ ಬಿಗ್ಗೆಸ್ಟ್ ಡಾಗು ಆ ತರ. ಅಂದ್ರೆ ಅದು ಮೋಸ್ಟ್ ಎಕ್ಸ್ಪೆನ್ಸಿವ್. ಏನಕ್ಕಂದ್ರೆ ವರ್ಲ್ಡ್ ಅಲ್ಲೇ ತುಂಬಾ ರೇರೆಸ್ಟ್ ಇರುತ್ತೆ. ಅಂದ್ರೆ ರೇರೆಸ್ಟ್ ಅಂದ್ರೆ ಒಂದು ಎರಡೋ ಇರುತ್ತೆ. ಆ ತರದನ್ನ ತಗೊಳ್ಳೋದ್ರಿಂದ ಅದು ಕಾಸ್ಟ್ಲಿ ಆಗುತ್ತೆ. ಇದೇ ಒಂದು ಐವತ್ತು ನೂರೋ ಸಾವಿರ ಇದ್ರೆ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ, ರೇಟ್ ಹಂಗಂಗೆ ಬರ್ತಾ ಬರ್ತಾ ಡೌನ್ ಆಗೋಗುತ್ತೆ.